ಓಂ ಶಕ್ತಿ, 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 ಓಂ ಶಕ್ತಿ.
ಸೋನವಾಡಿ ಪಂಚಾಯತಿನ ಚಿಕ್ಕಬಂಡಹಳ್ಳಿ, మన ಗ್ರಾಮ ಚಿಕ್ಕಬಂಡಹಳ್ಳಿನ మన ಮುನ್ಸಾಮನ್ వచ్చినాడు. ಪಂಚಾಯತಿ ಚಿಕ್ಕಬಂಡಹಳ್ಳಿ ಇವತ್ತು ಗ್ರಾಮ ಶಕ್ತಿ ಓಂ ಶಕ್ತಿ ದೇವಸ್ಥಾನಕ್ಕೆ ತೆರಳುತ್ತಿರುವ ಬಸ್ಗಳು ನಮ್ಮ ಮುನ್ಸಾಮಣ್ಣ, ಅಮರಣ್ಣ, ಹನುಮಣ್ಣ, ಬಾಲಕೃಷ್ಣಣ್ಣ, ನಮ್ಮ ಬಾಬಣ್ಣ ಎಲ್ಲರೂ ಬಂದಿದ್ದಾರೆ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ತಮ್ಮಲ್ಲಿ ಇದು ಮಾಡ್ಕೊಳ್ಳುತ್ತೇವೆ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ. ಏನು ಇವತ್ತಿನ ದಿನ ನಮ್ಮ ಸೊನ್ವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕಬಂಡಹಳ್ಳಿಯಲ್ಲಿ ಈ ಓಂ ಶಕ್ತಿ ಮಾಲಾಧಾರಿಗಳು ಓಂ ಶಕ್ತಿ ಈ ಮೇಲ್ಮಲ್ವತ್ತೂರು ಓಂ ಶಕ್ತಿ ದೇವಾಲಯಕ್ಕೆ ಹೋಗಲು ಬಸ್ಸನ್ನು ನಮ್ಮ ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ವ್ಯವಸ್ಥೆ ಮಾಡಿರ್ತಾರೆ. ಅವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವ್ರು ಎಲ್ಲ ಈ ಇವತ್ತಿನ ದಿನ 85 ಬಸ್ಸುಗಳಿರೋದ್ರಿಂದ ನಮ್ಮ ತಾಲೂಕಿನಲ್ಲಿ ಅಲ್ಲಿಗೆ ಬೇರೆ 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 ಕಡೆ ಹೋಗಬೇಕಾಗಿರೋದ್ರಿಂದ ಅವರು ಬರೋಕ್ಕಾಗಿಲ್ಲ. ಅವ್ರ ಪರವಾಗಿ ನಾವು ಬಂದು ನಮ್ಮ ಓಂ ಶಕ್ತಿ ಮಾಲಾಧಾರಿಗಳಿಗೆ ಮತ್ತು ಚಿಕ್ಕಬಂಡಹಳ್ಳಿ ಗ್ರಾಮಸ್ಥರಿಗೆ ಶುಭ ಕೋರಲು ನಾವು ಆಗಮಿಸಿದ್ದೀವಿ. ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳು ಹೋಗಿ ನಮ್ಮ ಇವತ್ತು ಇವಾಗ ಏನು ಬಿಡ್ತಾ ಇದ್ದೀರಿ, ಇವಾಗ ಹೋಗ್ಬಿಟ್ಟು ಓಂ ಶಕ್ತಿ ತಾಯಿಯನ್ನು ಆಶೀರ್ವಾದ ಕೇಳಿ ನಾವು ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಊರು ಚೆನ್ನಾಗಿರಬೇಕು, ನಮ್ಮ ತಾಲೂಕೆಲ್ಲ ಚೆನ್ನಾಗಿರಬೇಕು. ಕೊನೆಯಲ್ಲಿ ನಮಗೆ ಈ ಅನುಕೂಲ ಮಾಡಿಕೊಟ್ಟಿರುವ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ಚೆನ್ನಾಗಿರಬೇಕು ಅಂತ ಕೋರ್ಕೊಂಡು ನೀವು ಸುರಕ್ಷಿತವಾಗಿ ಹೆಂಗೆ ಹೋಗ್ತೀರೋ ಹಂಗೆ ಸುರಕ್ಷಿತವಾಗಿ ವಾಪಸ್ ಬರಬೇಕಂತ ನಮ್ಮ ಎಲ್ಲರಲ್ಲೂ ಕೋರ್ಕೊಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಬಸ್ ನಮ್ಮ 7ನೇ ತಾರೀಕಿಗೆ ನಮ್ಮ ಮುನ್ಸಮ್ಮನಿಗೆ ಫೋನ್ ಮಾಡಿದ್ವಿ. ನಮ್ಮ ಮುನ್ಸಮ್ಮನಿಗೆ ಫೋನ್ ಮಾಡಿದ್ರೆ, ಇಲ್ಲ ಮೊದಲಾದ್ರೂ ಹೇಳ್ಬೇಕಾಗಿತ್ತಲ್ಪ, ಬುಕ್ ಆಗಿತ್ತದ. ಇಲ್ಲ, ನಾವು ಬೇಕೇ ಬೇಕು, ಅದೇ ಟೈಮ್ ನಮಗೆ ಸ್ವಾಮಿಗಳ ಹತ್ರ ಮಾತಾಡ್ಬಿಟ್ಟಿದ್ದೀವಿ, ಊರಲ್ಲಿ ಮಾತಾಡಕ್ಕಿದ್ದೀವಿ, ಗುರುಸ್ವಾಮಿನೇ ಅದೇ ಡೇಟ್ಗೆ ಹೇಳ್ಬಿಟ್ಟಿದ್ದಾರೆ ಅಂತ. ಮತ್ತೆ ಏನೋ ಮಾಡ್ಬಿಟ್ಟು ನಮ್ಮ ಮುನ್ಸಮ್ಮನ ನಮಗೆ 7ನೇ ತಾರೀಕಿಗೆ ಬಸ್ ಕೊಟ್ಟಿದ್ರೆ ಅವ್ರಿಗೆ ನನ್ನ ಮನಸ್ಸು ತೃಪ್ತಿಯಾಗಿ ನಮಸ್ಕರಿಸ್ತಾ ವಂದನೆಗಳು ಹೇಳ್ತಾ ಇದ್ದೀನಿ ಮುನ್ಸಮ್ಮಣ್ಣನಿಗೆ.
దగ్గరకు వస్తే అందరూ
ಹನುಮಾನ್.
ಏ ಶಾನ ತಿಂತದ್ರಪ್ಪ.
ನಾನು అట్లే.